Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾವು ಗಣೇಶನ ಹಬ್ಬದಲ್ಲಿ ಮಣ್ಣಿನ ಗಣೇಶನವನ್ನು ಮನೆಗೆ ಕರೆದುಕೊಂಡು ಬಂದು ನಂತರ ವಿಸರ್ಜನೆ ಮಾಡೋ ತನಕ ನಾವು ಕೆಲವೊಂದು ವಿಚಾರಗಳನ್ನು ನಾವು ತಿಳಿದುಕೊಳ್ಳಲೇಬೇಕು. ಯಾಕೆ ಅಂತಂದರೆ ನಾವು ಮಣ್ಣಿನ ಗಣೇಶನವನ್ನು ಮನೇಲಿಟ್ಟು ಎಷ್ಟು ನಿಯಮಗಳನ್ನು ಪಾಲನೆ ಮಾಡಿರ್ತೀವೋ ಅಷ್ಟೇ ನಿಯಮಗಳನ್ನು ಕೂಡ ನಾವು ವಿಸರ್ಜನೆಯ ಸಮಯದಲ್ಲಿ ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ಹಾಗಾಗಿ ನಾನಿವತ್ತು ನಿಮಗೆ ಮೊದಲನೇ ದಿವಸದಲ್ಲಿ, ಅಂದರೆ ನಮಗೆ ಈಗ ಬುಧವಾರದ ದಿವಸ ನೀವು ಏನು ಗಣೇಶ ಚತುರ್ಥಿನ ಆಚರಣೆ ಮಾಡಿರ್ತೀರೋ ಅಂದಿನ ದಿವಸದ ವಿಸರ್ಜನೆಯ ಸಮಯ, ಹಾಗೆ ವಿಸರ್ಜನೆಯ ವಿಧಾನಗಳು, ವಿಸರ್ಜನೆ ನಂತರ ವಸ್ತುಗಳನ್ನು ಏನು ಮಾಡಬೇಕಾಗುತ್ತದೆ, ಹಾಗೆ ಮೂರನೆಯ ದಿವಸದ ವಿಸರ್ಜನೆಯ ವಿಧಾನವನ್ನು ಕೂಡ ನಾನು ನಿಮಗೆ ಅಂದರೆ ಶುಭ ಸಮಯವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ವಿಸರ್ಜನೆ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಈಗ ನಾನು ಈಗಾಗಲೇ ನಿಮಗೆ ಬೆಳಗ್ಗೆ ಗಣೇಶನ ತರುವಂಥ ಒಂದು ಶುಭ ಸಮಯವನ್ನು ತಿಳಿಸ್ಕೊಟ್ಬಿಟ್ಟಿದ್ದೇನೆ. 27ನೇ ತಾರೀಕು ನಾವು ಬುಧವಾರದ ದಿವಸ ಬೆಳಗ್ಗೆ ಗಣೇಶನ ತೆಗೆದುಕೊಂಡು ಬಂದು ಒಂದು ವಿಧಿ ನಿಯಮಗಳಿಂದ ನಾವು ಪೂಜೆಯನ್ನು ಮಾಡ್ಕೊಂಡಿರ್ತೇವೆ. ಹಾಗೆ ಸಂಜೆ ನಾವು ವಿಸರ್ಜನೆಯ ಸಮಯ ಅಂತ ಬಂದಾಗ ಯಾವ ಸಮಯದಲ್ಲಿ ನಾವು ವಿಸರ್ಜನೆ ಮಾಡಬೇಕು ಅಂತಂದರೆ, ನೋಡಿ, ಸಂಜೆ 6:48ರಿಂದ ರಾತ್ರಿ 11 ಗಂಟೆವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಗಣೇಶನನ್ನು ವಿಸರ್ಜನೆ ಮಾಡಬಹುದು. ಈಗ ನಾನು ನಿಮಗೆ ವಿಸರ್ಜನೆಯ ವಿಧಾನವನ್ನು ತಿಳಿಸ್ಬೇಕು. ಯಾಕಂತಂದರೆ ನಾವು ಗಣೇಶನನ್ನು ಎಷ್ಟು ನಿಯಮಗಳನ್ನು ಪಾಲನೆ ಮಾಡಿರ್ತೀವೋ ಗಣೇಶನ ಮನೇಲಿ ಇಡುವಂಥ ಸಂದರ್ಭದಲ್ಲಿ ವಿಸರ್ಜನೆಯ ಸಮಯದಲ್ಲಿ ನಾವು ಅಷ್ಟೇ ಪಾಲನೆ ಮಾಡಬೇಕಾಗುತ್ತದೆ. ನೋಡಿ, ಸಂಜೆ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ನೀವು ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಗಣೇಶನಿಗೆ ಅಂತೇಳಿ ವಿಶೇಷವಾಗಿ ಕಡಲೆಕಾಳು ಉಸ್ಲಿ ಮತ್ತು ಮೊಸರನ್ನವನ್ನು ನೀವು ತಯಾರಿ ಮಾಡಬೇಕಾಗುತ್ತದೆ. ಆದಷ್ಟು ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ, ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಬಂದಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಆ ಒಂದು ಬಿಳಿಯ ಬಟ್ಟೆಗಳಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಕಟ್ ಮಾಡ್ಕೊಳ್ಳಿ, ಒಂದು 1/4 ಮೀಟ್ರಲ್ಲಿ 2 ಭಾಗ ಮಾಡ್ಕೋಬೋದು. ಆ ರೀತಿಯಾಗಿ ಮಾಡಿಕೊಂಡು ಒಂದು ಭಾಗದಲ್ಲಿ ನೀವು ಮೊಸರನ್ನವನ್ನು ಗಟ್ಟಿ ಮೊಸರಾಕಿ ಅನ್ನವನ್ನು ಮಾಡಿ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಮೊಸರನ್ನದ ಬುತ್ತಿ ಅಂತೇಳಿ ಕಟ್ಟಬೇಕು. ಮತ್ತೊಂದು ಗಂಟಿನಲ್ಲಿ ಅಂದರೆ ಮತ್ತೊಂದು ಭಾಗದ ಬಟ್ಟೆಯ ಭಾಗದಲ್ಲಿ ನೀವು ಕಡಲೆಕಾಳು ಉಸ್ಲಿ ಮತ್ತು ಒಂದು ಮೋದಕವನ್ನು ಇಟ್ಟು ನೀವು ಒಂದು ಗಂಟನ್ನು ಕಟ್ಟಬೇಕು. ಆ ರೀತಿಯಾಗಿ ನೀವು 2 ಗಂಟನ್ನು ಕಟ್ಟಿ ಗಣಪತಿಯ ಹೊಟ್ಟೆಯ ಭಾಗದಲ್ಲಿ, ಯಾಕಂತಂದ್ರೆ ಅಲ್ಲಿ ಸ್ವಲ್ಪ ಗಟ್ಟಿ ಭಾಗ ಇರುತ್ತೆ, ಮತ್ತೆ ಕೈಗೆಲ್ಲ ಕಟ್ಟೋದಕ್ಕೆ ಹೋಗಬೇಡಿ, ಯಾಕಂದರೆ ಸ್ವಲ್ಪ ಮಟ್ಟಿಗೆ ಭಿನ್ನ ಆದರೂ ಕೂಡ ನಮಗೆ ತೊಂದರೆಗಳು ತಪ್ಪಿದ್ದಲ್ಲ. ಹಾಗಾಗಿ ಗಣೇಶನ ಹೊಟ್ಟೆಯ ಭಾಗದಲ್ಲಿ ಗಟ್ಟಿ ಇರುತ್ತೆ, ಆ ಒಂದು ಜಾಗದಲ್ಲಿ ಸರಿಯಾಗಿ ಸ್ವಲ್ಪ ಕೆಳಗೆ ಜಾರದಂತೆಯೇ ಒಂದು ಕಟ್ಬಿಡಿ. ಕಟ್ಬಿಟ್ಟು ನೀವು ಏನು ಮಾಡಬೇಕು ಅಂತಂದರೆ, ಮೊದಲು ನೀವೆಲ್ಲರಿಗೂ ಯಾರಿಗಾದ್ರೂ ಕುಂಕುಮಕ್ಕೆ ಕರೀತೀರ ಎಲ್ಲವನ್ನು ಕರೆದುಬಿಡಿ. ಎಲ್ಲ ಮುಗಿದಾದ ನಂತರದಲ್ಲಿ ಗಣೇಶನಿಗೆ ಬುತ್ತಿ ಕಟ್ಟಬೇಕು. ಎಲ್ಲರೂ ಬಂದೋದ ನಂತರದಲ್ಲಿ ನೀವೇನು ಮಾಡಬೇಕು ಅಂದರೆ, ಮತ್ತೊಮ್ಮೆ ಗಣೇಶನಿಗೆ ಮಂಗಳಾರತಿಯನ್ನು ಮಾಡಿ ಕಳಸವನ್ನು ಬೆಳಗಿ ಕೆಂಪಾರತಿಯನ್ನು ಮಾಡಿ ಆ ಕೆಂಪಾರತಿಯ ಬೊಟ್ಟನ್ನು ಕೂಡ ಗಣೇಶನಿಗೆ ಇಟ್ಟು ನೀವೇನು ಬುತ್ತಿಯನ್ನು ತಯಾರಿ ಮಾಡಿರ್ತೀರ ಅದು ಹೊಟ್ಟೆಗೆ ಕಟ್ಬಿಟ್ಟು ಎಲ್ಲರೂ ಬಂದೋದ ನಂತರದಲ್ಲಿ ನೀವು ಈ ನಿಯಮ ಪಾಲನೆ ಮಾಡಬೇಕು. ಅಷ್ಟನ್ನು ಮಾಡಿ ಗಣೇಶನಿಗೆ ಮತ್ತೊಮ್ಮೆ ನೀವೆಲ್ಲರೂ ಸೇರಿ ನಮಸ್ಕಾರ ಮಾಡಿಕೊಂಡು ಗಣೇಶನನ್ನು 3 ಬಾರಿ ಎತ್ತಿ ಇಳಿಸ್ಬೇಕು, ಕೆಳಗೆ ಮೇಲೆ ಎತ್ತಿ ಇಳಿಸ್ಬೇಕು ಇರುವಂಥ ಜಾಗದಲ್ಲಿ. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಗಣೇಶನನ್ನು ವಿಸರ್ಜನೆಗೆ ಕರ್ಕೊಂಡು ಹೋದ ನಂತರದಲ್ಲಿ ಆ ಜಾಗ ಖಾಲಿ ಬಿಡೋದಕ್ಕೆ ಹೋಗಬೇಡಿ. ನೀವೇನು ಒಂದು ಅಖಂಡ ದೀಪಾರಾಧನೆ ಮಾಡಿರ್ತೀರ, ಈಗ ಮಣ್ಣಿನ ದೀಪ ಹಚ್ಚಿದ್ರೆ ಪರವಾಗಿಲ್ಲ, ಕಾಮಾಕ್ಷಿ ದೀಪ ಯಾವ್ಯಾವ ಒಂದು ದೀಪ ಹಚ್ಚಿದ್ರು ಕೂಡ ಅದೇ ಒಂದು ದೀಪವನ್ನು ತೆಗೆದು ಗಣೇಶನನ್ನು ಸ್ಥಾಪನೆ ಮಾಡಿರುವಂಥ ಜಾಗದಲ್ಲಿ ಇಟ್ಬಿಡಿ. ಆ ರಾತ್ರಿ ಪೂರ್ತಿಯಾಗಿ ಆ ದೀಪ ಹಾಗೆ ಉರಿತಾನೆ ಇರಬೇಕು. ಬೆಳಗ್ಗೆ ಅದು ಹಾಗೆ ಉರಿತಾನೆ ಇದ್ದರೆ ಬೆಳಗ್ಗೆ ದೇವ್ರ ಮನೆಗೆ ತೆಗೆದಿಟ್ಬಿಡಿ. ಇಲ್ಲಾಂದ್ರೆ ಅದಾಗೆ ಶಾಂತಿಯಾಗಿತ್ತು ಅಂದರೆ ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೋಬೋದು. ಈಗ ಗಣೇಶನ ವಿಸರ್ಜನೆ ಬಗ್ಗೆ ಹೇಳ್ತಾ ಇದ್ದೆ. ನೀವು ಗಣೇಶನ 3 ಬಾರಿ ಎತ್ತಿ ಇಳಿಸಿ ನಂತರದಲ್ಲಿ ನೀವು ಆ ಗಣೇಶನ ಎತ್ಕೋಬೇಕು. ಯಾರು ನಿಮ್ಮ ಮನೆ ದೊಡ್ಡವ್ರು ಯಾರು ಇರ್ತಾರೋ ಅವ್ರು ಗಣೇಶನ ಎತ್ಕೊಳ್ತಾರೆ. ಅದ್ರ ಜೊತೆಲಿ ಇನ್ನೊಬ್ರನ್ನು ನೀವು ರೆಡಿ ಮಾಡ್ಕೋಬೇಕು. ಅಂದರೆ ಆದಷ್ಟು ಗಂಡು ಮಕ್ಳಿದ್ರೆ ಒಳ್ಳೇದು, ಇಲ್ಲಾಂದರೆ ಹೆಣ್ಮಕ್ಳಾದ್ರೂ ಪರವಾಗಿಲ್ಲ. ಗಂಟೆನೂ ಬಾರಿಸ್ಕೊಂಡು ಅವ್ರು ಹಿಂದೆ ಹೋಗಬೇಕು, ಗಣೇಶನ ಹಿಂದೆ ಹೋಗಬೇಕು. ಹಾಗೆಯೇ ಅವರ ಹಿಂದೆ ಯಾರಾದರೂ ಮನೇಲಿ ಇರೋಂಥವ್ರು ಒಬ್ಬರು ಕಾಲಿಗೆ ಅಂದರೆ ಹಿಂಬದಿಯಿಂದ ನೀರನ್ನು ಸ್ವಲ್ಪ ಮಟ್ಟಿಗೆ ಸಿಂಪಡಿಸ್ಬೇಕು. ಯಾಕಂದ್ರೆ ಮನೆಯೊಳಗೆ ಟೈಲ್ಸ್ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ನೀರು ಹಾಕೋದು ಬೇಡ. ಸ್ವಲ್ಪ ಮಟ್ಟಿಗೆ ಸಿಂಪಡಿಸ್ಬಿಟ್ಟು ಅವ್ರನ್ನ ಬಾಗಿಲಿನಿಂದ ಆಚೆ ಕಳಿಸ್ಬಿಟ್ಟು ನಂತರದಲ್ಲಿ ನೀವು ಒಳಗೆ ಬರ್ಬೋದು. ಹಾಗೆಯೇ ಎಲ್ಲಿವರೆಗೂ ಗಂಟೆ ಬಾರಿಸ್ಬೇಕು ಅಂದರೆ ಆದಷ್ಟು ಗಣೇಶನನ್ನು ನೀವು ಎಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ. ಈಗ ಫಾರ್ ಎಕ್ಸಾಂಪಲ್ ಟ್ಯಾಂಕರ್ ಹತ್ರ ತೆಗೆದುಕೊಂಡೋಗ್ಬೇಕು, ಅಲ್ಲಿವರೆಗೂ ಕೂಡ ನೀವು ಗಣೇಶನ ಹಿಂದೆ ಗಂಟೆಯನ್ನು ಬಾರಿಸ್ಕೊಂಡೇ ಹೋಗಬೇಕು. ಅಲ್ಲಿ ಹೋಗಿ ನೀವು ಏನು ಮಾಡಬೇಕು ಅಂತಂದರೆ ಗಣೇಶನನ್ನು ಸರಿಯಾದ ಜಾಗದಲ್ಲಿ ಇಡಬೇಕಾಗುತ್ತದೆ. ಅದಕ್ಕೂ ಮೊದಲು ನೀವು ಮನೆಯಿಂದಲೇ ಸಿದ್ಧತೆ ಮಾಡ್ಕೊಂಡು ಹೋಗಿರಬೇಕು. ಗಂಟೆ ಪ್ರಸಾದ ಅಂತೇಳಿ ನಾವು ಖಾರ ಮಂಡಕ್ಕಿ ಇಡ್ತೀವಿ, ನೀವು ಸ್ವೀಟನ್ನು ಇಡ್ಬೋದು, ಅಷ್ಟನ್ನು ತೆಗೆದುಕೊಂಡು ಹೋಗ್ಬೇಕು. ಖಾರ ಮಂಡಕ್ಕಿ ಸ್ವೀಟನ್ನು ತೆಗೆದುಕೊಂಡು ಹೋಗಬೇಕು, ಗಂಟೆ ತೆಗೆದುಕೊಂಡು ಹೋಗಬೇಕು, ಕರ್ಪೂರ, ಅರಿಶಿಣ, ಕುಂಕುಮ, ಊದ್ಬತ್ತಿ ಇವೆಲ್ಲವನ್ನು ನೀವು ಮೊದಲೇ ಒಂದು ಬ್ಯಾಗಲ್ಲಿ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಡಿ. ಅಷ್ಟನ್ನು ತೆಗೆದುಕೊಂಡು ನೀವು ಗಣೇಶನ ಜೊತೆಲೆ ತೆಗೆದುಕೊಂಡು ಹೋಗಬೇಕು. ಅಲ್ಲಿ ನೀವು ಎಲ್ಲಿ ವಿಸರ್ಜನೆ ಮಾಡ್ತೀರೋ ಅಲ್ಲಿ ಒಂದು ಸರಿಯಾದ ಸ್ಥಳದಲ್ಲಿ ಗಣೇಶನನ್ನಿಟ್ಟು ಗಣೇಶನಿಗೆ ಅರಿಶಿನ ಕುಂಕುಮ ಹಚ್ಚಿ ಗಣೇಶನ ಮುಂದೆ ನೀವೇನು ಖಾರ ಮಂಡಕ್ಕಿ ಸ್ವೀಟ್ ತೆಗೆದುಕೊಂಡು ಹೋಗಿರ್ತೀರೋ ಗಣೇಶನ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಮತ್ತೊಂದು ಸರಿ ಕಾಯಿಯನ್ನು ಹೊಡಿಬೇಕು, ಮತ್ತೊಂದು ಕಾಯಿಯನ್ನು ಹೊಡಿಬೇಕು ಗಣೇಶನ ಮುಂದೆ. ಅಲ್ಲಿ ಕಾಯಿಯನ್ನು ಹೊಡೆದು ಮಂಗಳಾರತಿ ಮಾಡಿ ನಂತರದಲ್ಲಿ ನೀವು ಅಲ್ಲಿ ಏನು ಗಣೇಶನ ಮುಂದೆ ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ಅಲ್ಲಿರೋರಿಗೆಲ್ಲ ಹಂಚ್ಬಿಟ್ಟು ನಂತರದಲ್ಲಿ ಗಣೇಶನನ್ನು ಎತ್ಕೊಂಡು ಆ ಟ್ಯಾಂಕರ್ ಒಳಗೆ 3 ಬಾರಿ ಮುಳುಗಿಸಿ ಎತ್ತಬೇಕು. ಆದ ನಂತರದಲ್ಲಿ ಈಗ ಮೂರನೇ ಬಾರಿ ಏನು ಬರುತ್ತೋ ಆಗ ನಿಧಾನವಾಗಿ ಗಣೇಶನ ನೀರಿನೊಳಗೆ ಬಿಡಬೇಕು. ಇದಿಷ್ಟು ನೀವು ವಿಸರ್ಜನೆಯಲ್ಲಿ ನೀವು ಪಾಲನೆ ಮಾಡಲೇಬೇಕಾಗುತ್ತದೆ. ಹಾಗೆ ನೋಡಿ, ಗಣೇಶನನ್ನು ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಗಣೇಶನ ಮೇಲೆ ಹಾಕಿರುವಂಥ ವಸ್ತ್ರವನ್ನು ನೀವು ತೆಗೆದಿಟ್ಕೋಬೋದು. ಹಾಗೆ ಗೆಜ್ಜೆ ವಸ್ತ್ರ, ಹೂವು, ಆಮೇಲೆ ಜನಿವಾರ ಹಾಕಿರ್ತೇವೆ, ಎಲ್ಲವನ್ನು ಕೂಡ ಗಣೇಶನ ಸಮೇತನೇ ನೀವು ತೆಗೆದುಕೊಂಡೋಗಿ ಅದನ್ನು ನೀರಿಗೆ ವಿಸರ್ಜನೆ ಮಾಡಿಬಿಡಿ. ಮತ್ತೆ ಮನೇಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೇಲಿ ಒಂದು ಪಕ್ಷದ ಮನೇಲಿ ಮರೆತು ಮನೇಲಿ ಇಟ್ಟಿದ್ದೀರಿ ಅಂತಂದರೆ ಅದನ್ನು ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಅಥವಾ ಎಕ್ಕೆ ಗಿಡಗಳಿಗೆ ಹಾಕುವುದು ಒಳ್ಳೆಯದು. ಇನ್ನು ಗಣೇಶನ ಸ್ಥಾಪನೆ ಮಾಡಿರ್ತೀವಿ, ಗಣೇಶನ ಕೆಳಗೆ ಇರುವಂಥ ಅಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ ಆದಷ್ಟು ಸಿಹಿಯನ್ನೇ ಮಾಡಿ, ಅದು ಬಿಟ್ಟು ಬೇರೆ ಏನನ್ನು ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಪಕ್ಷ ನಿಮಗೆ ಸಿಹಿ ತಿನ್ನೋದಕ್ಕೆ ಆಗೋದಿಲ್ಲ ಅಂತಂದರೆ ಮನೆಯಲ್ಲಿ ನೀವು ಪ್ರಸಾದವಾಗಿ ಚಿತ್ರಾನ್ನ ಈ ಥರ ಏನಾದರೂ ಒಂದು ಅನ್ನವನ್ನು ಮಾಡಿಕೊಂಡು ತಿನ್ಕೊಳ್ಳಿ, ಅದಿಷ್ಟು ಮಾಡ್ಕೋಬೋದು. ಇನ್ನು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಗಣೇಶನ ಪಕ್ಕದಲ್ಲಿ ನಾವೊಂದು ಸಂಕಲ್ಪ ಮಾಡಿ ಅಮ್ಮನವ್ರಿಗೆ ಯಾವ ರೀತಿ ಮಡ್ಲಕ್ಕಿ ಇಡ್ತೀವೋ ಹಂಗೆ ತಾಂಬೂಲವನ್ನು ಕೂಡ ನಾವು ಗಣೇಶನಿಗೆ ಇಟ್ಟಿರ್ತೀವಿ. ನಿಮಗೆ ನಾನು ತೋರಿಸಿದ್ದೇನೆ ವಿಡಿಯೋದಲ್ಲಿ, ವಿಳೆದೆಲೆ, ಅಕ್ಕಿ, ಬೆಲ್ಲ, ತಾಂಬೂಲ ಎಲ್ಲವನ್ನೂ ಕೂಡ ಇಟ್ಟಿರ್ತೇವೆ. ಒಂದು ಕಾಯಿಯನ್ನು ಕೂಡ ಸಂಕಲ್ಪ ಮಾಡಿ ಇಟ್ಟಿರ್ತೇವೆ. ಅದು ನೀವೇನು ಮಾಡಬೇಕು ಅಂತಂದರೆ ಗಣೇಶನ ಇವತ್ತು ವಿಸರ್ಜನೆ ಮಾಡಿರ್ತೀರಿ. ಇವತ್ತು ಯಾಕೆ ಅಂತಂದರೆ ನಾವು ಇವತ್ತು ಬುಧವಾರ ಗಣೇಶನ ಹಬ್ಬ ಮಾಡಿರ್ತೀವಿ, ರಾತ್ರಿ ವಿಸರ್ಜನೆ ಮಾಡಿರ್ತೀವಿ. ಗುರುವಾರ ಬೆಳಿಗ್ಗೆ ನೀವು ಅದನ್ನು ಗಣೇಶನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಕ್ಕಿ, ಬೆಲ್ಲ, ತಾಂಬೂಲ ಎಲ್ಲವನ್ನು ಕೂಡ ಗಣೇಶನಿಗೆ ಕೊಟ್ಟು, ದೇವಸ್ಥಾನದಲ್ಲಿ ಕೊಟ್ಟು ಕಾಯಿಯನ್ನು ಒಡೆಸ್ಕೊಂಡು ಮನೆಗೆ ಬರ್ಬೋದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಗಣೇಶನ ದೇವಸ್ಥಾನ ಹೋಗೋದಕ್ಕೆ ಆಗದೆ ಹೋಯ್ತು, ಅಥವಾ ನೀವು ಇರೋ ಊರಿನಲ್ಲಿ ಗಣಪತಿನೇ ಇಲ್ಲ, ದೇವಸ್ಥಾನನೇ ಇಲ್ಲ ಅಂತ ಪಕ್ಷದಲ್ಲಿ ನೀವು ಮತ್ತೊಮ್ಮೆ ಮನೆಯಲ್ಲಿ ನೀವು ಬೆಳ್ಳಿ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಪೂಜೆ ಮಾಡಿಕೊಂಡು ಅದೇ ಕಾಯಿಯನ್ನು ಗಣೇಶನಿಗೆ ಒಡೆದು ಆ ತಾಂಬೂಲದಲ್ಲಿ ಇಟ್ಟಿರೋಂಥ ವಸ್ತುಗಳನ್ನೆಲ್ಲ ನೀವೇ ಉಪಯೋಗಿಸಿಕೊಳ್ಳಬಹುದು. ನೋಡಿ, ವಿಸರ್ಜನೆ ಎಷ್ಟು ನಿಯಮಗಳು. ಗಣೇಶನಿಗೆ ಬುತ್ತಿ ಕಟ್ಟಿ ನಂತರದಲ್ಲಿ ಗಣೇಶನ ಹೋಗಿ ವಿಸರ್ಜನೆ ಮಾಡಿ ನೀವು ಮನೆಗೆ ಬರಬೇಕು. ಅಲ್ಲಿವರೆಗೂ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಕಾಲಿಗೆ ಚಪ್ಪಲಿಗಳನ್ನು ಹಾಕ್ಕೊಂಡು ಹೋಗಬಾರ್ದು, ಹಾಗೆ ಹೋಗಬೇಕಾಗುತ್ತದೆ. ಇದಿಷ್ಟು ನೀವು ನಿಯಮಗಳನ್ನು ಪಾಲನೆ ಮಾಡಬೇಕು. ಈಗ ನೋಡಿ, ಬಹುಮುಖ್ಯವಾದದ್ದು ಏನಪ್ಪ ಅಂದರೆ, ತುಂಬ ಜನ ಒಂದು ಮೊದಲನೇ ದಿವಸ ಬಿಡ್ತಾರೆ, ಮತ್ತು ಮೂರನೇ ದಿವಸ, 5 ದಿವಸ, 7 ದಿವಸ, 9 ದಿವಸ, 10 ದಿವಸ, ಈ ರೀತಿಯಾಗಿ 11 ದಿವಸ ಈ ರೀತಿಯಾಗಿ ವಿಸರ್ಜನೆ ಮಾಡ್ತಾ ಇರ್ತಾರೆ. ಈ ಬಾರಿ ಏನಾಗಿದೆ ಅಂದರೆ, ಮೂರನೇ ದಿವಸ ಶುಕ್ರವಾರ ಬಂದಿದೆ. ಹಂಗಾಗಿ ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂತಂದರೆ ಶುಕ್ರವಾರ ವಿಸರ್ಜನೆ ಮಾಡಬಾರ್ದು ಅಂತೇಳಿ. ಆ ಥರ ಏನಿರೋದಿಲ್ಲ. ಗಣೇಶನ ವಿಸರ್ಜನೆ ಮೂರನೇ ದಿವಸ ಮಾಡುವುದು ಶ್ರೇಯಸ್ಕರವೇ ಆಗಿರ್ತದೆ. ಶುಕ್ರವಾರ ಅಂತ ನಮಗೆ ಲೆಕ್ಕ ಬರೋದಿಲ್ಲ. ಹಾಗಾಗಿ ನೀವು ಗಣೇಶನಿಗೆ ಶುಕ್ರವಾರ ವಿಸರ್ಜನೆ ಮಾಡಬಹುದು. ನಾವು ವಿಸರ್ಜನೆ ಮಾಡುವಂಥ ಸಮಯ ಅಂತ ಬಂದಾಗ ನೋಡಿ, ಬೆಳಗ್ಗೆ ಮೂರನೇ ದಿವಸ ಅಂದರೆ ಆಗಸ್ಟ್ 29ನೇ ತಾರೀಕು ಬೆಳಗ್ಗೆ ನಮಗೆ 5 ಗಂಟೆ 58 ನಿಮಿಷದಿಂದ 10 ಗಂಟೆ 46 ನಿಮಿಷ ಮತ್ತು 12 ಗಂಟೆ 22 ನಿಮಿಷದಿಂದ 1 ಗಂಟೆ 58 ನಿಮಿಷ ಸಮಯವಿರುತ್ತದೆ. ಆ ಎರಡೂ ಸಮಯದಲ್ಲಿ ನೀವು ಏನು ಮಾಡ್ಬೋದು ಅಂದರೆ, ಬೆಳಗ್ಗೆ ಬೇಗನೆ ಎದ್ದು ಮತ್ತೊಮ್ಮೆ ಗಣೇಶನಿಗೆ ನಮಸ್ಕಾರ ಮಾಡಿ ಕಾಯಿ ಒಡೆದು, ಈಗ ನಾನು ವಿಸರ್ಜನೆ ವಿಧಾನ ತಿಳಿಸ್ಕೊಟ್ನಲ್ಲ ಅದೇ ರೀತಿಯೇ ಗಣೇಶನಿಗೆ ಬುತ್ತಿ ಕಟ್ಟಿ ನೀವು ಮಂಗಳಾರತಿಯನ್ನೆಲ್ಲ ಮಾಡಿ ನಂತರದಲ್ಲಿ ನೀವು ಆದಷ್ಟು 10 ಗಂಟೆ 46 ನಿಮಿಷದ ಒಳಗೆ ನೀವು ವಿಸರ್ಜನೆ ಮಾಡಬಹುದು. ಒಂದು ಪಕ್ಷದಲ್ಲಿ ನಿಮಗೆ ಆ ಒಂದು ಸಮಯ ತಪ್ಪಿದ್ದಲ್ಲಿ ಮಧ್ಯಾಹ್ನ 12 ಗಂಟೆ 22 ನಿಮಿಷದಿಂದ 1 ಗಂಟೆ 58 ನಿಮಿಷ ಇರುತ್ತೆ, ಆ ಒಂದು ಸಮಯದಲ್ಲಿ ವಿಸರ್ಜನೆ ಮಾಡಬಹುದು. ಅದರ ನಂತರದ ಸಮಯ ಅಂತ ಬಂದಾಗ ಸಂಜೆ 5 ಗಂಟೆ 10 ನಿಮಿಷದಿಂದ 6 ಗಂಟೆ 46 ನಿಮಿಷವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ವಿಸರ್ಜನೆ ಮಾಡಬಹುದು. ನೋಡಿ, ಈ ಮೂರು ಸಮಯದಲ್ಲಿ ನೀವು ಮೂರನೆಯ ದಿವಸ ಆಗಸ್ಟ್ 29ನೇ ತಾರೀಕು ನೀವು ವಿಸರ್ಜನೆ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಸರ್ಜನೆ ಮಾಡುವಂಥ ನಿಯಮಗಳು, ವಿಧಾನಗಳು, ಅದ್ರ ಜೊತೆಲಿ ವಿಸರ್ಜನೆಯ ಮೊದಲೇ ದಿವಸ ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ಮೂರನೇ ದಿವಸ ವಿಸರ್ಜನೆ ಮಾಡುವ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ವಿಡಿಯೋವನ್ನು ನೋಡಿ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.